ವಯನಾಡಿನ ಭೂಕುಸಿತದ ಘಟನೆಯ ಬಳಿಕ ಕರ್ನಾಟಕ ಸರ್ಕಾರ ಮೈ ಮೇಲೆ ಬಿಸಿನೀರು ಬಿದ್ದ ಹಾಗೆ ದಿಢೀರನ್ನೇ ಬೆಚ್ಚಿ ಬಿದ್ದಿದೆ. ಸೊ ಒಂದು ಪ್ಯಾನಿಕ್ ರಿಯಾಕ್ಷನ್ ತರ ಪಶ್ಚಿಮ ಘಟ್ಟ ವ್ಯಾಪ್ತಿಯ ಅರಣ್ಯ ಒತ್ತುವರಿ ತೆರವಿಗೆ ಆದೇಶ ಮಾಡಿದೆ. ಆದ್ರೆ ಅಟ್ the same time ಈ ಏನು ಒತ್ತುವರಿ ತೆರವಿನ ಆದೇಶದ ಬೆನ್ನಲ್ಲೇ ಪಶ್ಚಿಮ ಘಟ್ಟದ ಬಹಳ ಆ ಮಾನವ ಹಸ್ತಕ್ಷೇಪವೇ ಇಲ್ಲದೆ ಇರುವಂತ ಒಂದು ಕಣಿವೆಯ ಪ್ರದೇಶದಲ್ಲಿ, ಶರಾವತಿ ಕಣಿವೆಯಲ್ಲಿ ಸುಮಾರು ಎಂಟುನೂರು ಎಕರೆ ಪ್ರದೇಶದ ಅರಣ್ಯ ನಾಶಕ್ಕೆ ಕಾರಣವಾಗುವಂತ ಶರಾವತಿ ಭೂಗರ್ಭ ಜಲವಿದ್ಯುತ್ ಯೋಜನೆಯ ಗೆ ಕೇಂದ್ರದ ವಿದ್ಯುತ್ ನಿಗಮ ಒಪ್ಪಿಗೆ ಕೊಟ್ಟಿರೋದನ್ನ ಬಹಳ ಸಂಭ್ರಮದಲ್ಲಿ ಸರ್ಕಾರ ಹೇಳ್ಕೊಂಡಿದೆ. ವಿಶೇಷವಾಗಿ ಅರಣ್ಯ ಸಚಿವರು ಅದನ್ನ ಬಹಳ ಸಂಭ್ರಮದಲ್ಲಿ ಮಾಧ್ಯಮಗಳಿಗೆ ಮಾಹಿತಿ ಕೊಟ್ಟಿದ್ದಾರೆ. ಸೊ ಒಂದೇ ದಿನದ ಅಂತರದಲ್ಲಿ ನಡೆದಿರೋ ಈ ಎರಡು ಬೆಳವಣಿಗೆಗಳು ಕರ್ನಾಟಕ ಸರ್ಕಾರದ ಪರಿಸರದ ವಿಷಯದಲ್ಲಿ ಸರ್ಕಾರದ ದ್ವಂದ್ವ ನೀತಿಗಳು, ದ್ವಂದ್ವ ನಿಲುವುಗಳು ಹೇಗಿದೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಆಗಿ ನಮ್ಮ ಮುಂದೆ ಇದ್ದಾವೆ. ಸರ್ಕಾರದ ಈ ಈ ರೀತಿಯ ದ್ವಂದ್ವ ನಿಲುವುಗಳು ವಿಶೇಷವಾಗಿ ಪರಿಸರದ ವಿಷಯದಲ್ಲಿ, ಪಶ್ಚಿಮ ಘಟ್ಟಗಳ ವಿಷಯದಲ್ಲಿ ಸರ್ಕಾರಗಳು ಕೈಗೊಳ್ಳುವಂತ ಈ ತರದ ದ್ವಂದ್ವ ನಿಲುವುಗಳು ಮತ್ತು ಅದರ ಪರಿಣಾಮಗಳ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಇವತ್ತು ನಮ್ಮ ಜೊತೆ ಆ ಪರಿಸರವಾದಿಗಳು ಮತ್ತು ಹಿರಿಯ ಪತ್ರಕರ್ತರು ಆದಂತ ಜೋಸೆಫ್ ಹೂವರ್ ಅವರು ನಮ್ಮ ಜೊತೆ ಇದ್ದಾರೆ. ಅವರಿಗೆ ಈ ಚರ್ಚೆಗೆ ಸ್ವಾಗತ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಈಗ ನೀವು ಗಮನಿಸಿರೋ ಹಾಗೆ ಕಳೆದ ವಾರ ಕರ್ನಾಟಕ ಸರ್ಕಾರ ಎರಡು ಮುಖ್ಯ ನಿರ್ಧಾರಗಳನ್ನ, ಮುಖ್ಯ ನಿಲುವುಗಳನ್ನ ಪ್ರಕಟಪಡಿಸಿದೆ, ವಿಶೇಷವಾಗಿ ಪಶ್ಚಿಮ ಘಟ್ಟದ ವಿಷಯ. ಒಂದು, ಪಶ್ಚಿಮ ಘಟ್ಟ ವ್ಯಾಪ್ತಿಯಲ್ಲಿ ಎರಡ್ ಸಾವಿರದ ಹದಿನೈದರ ನಂತರದ ಎಲ್ಲ ಅರಣ್ಯ ಒತ್ತುವರಿಗಳನ್ನ ತೆರವು ಮಾಡಲಿಕ್ಕೆ ದಿಢೀರ್ ಆದೇಶವನ್ನ ಹೊರಡಿಸಿದೆ. ಈಗಾಗಲೇ ತೆರವು ಕಾರ್ಯಾಚರಣೆಗಳ ಆರಂಭ ಆಗಿದೆ ಮತ್ತೆ ತೆರವು ಮಾಡಲಾಗಿದೆ. ಕೆಲವು ಸುಮಾರು ಜಮೀನನ್ನ, ನೂರಾರು ಎಕರೆ ಜಮೀನನ್ನ ಈಗಾಗಲೇ ತೆರವು ಮಾಡಲಾಗಿದೆ. ಅಟ್ the same time Sharavati ಕಣಿವೆ ಅಂತ ಒಂದು ಬಹಳ ಆ ಸೂಕ್ಷ್ಮ ಪರಿಸರ ಪ್ರದೇಶದಲ್ಲಿ ಅಪಾಯಕಾರಿಯಾದಂತ ಜಲವಿದ್ಯುತ್, ಭೂಗತ ಜಲವಿದ್ಯುತ್ ಯೋಜನೆಗೆ ಕೂಡ ಇದು ಅನುಮತಿ ಸಿಕ್ಕಿದೆ ಅನ್ನೋದನ್ನ ಸರ್ಕಾರ ಬಹಳ ಸಂಭ್ರಮದಲ್ಲಿ ಹೇಳ್ಕೊಂಡಿದೆ. ನೀವು ಒಬ್ಬ ಹೋರಾಟಗಾರರಾಗಿ, ಪರಿಸರ ಸಂರಕ್ಷಕರಾಗಿ, ಪತ್ರಕರ್ತರಾಗಿ ನಿಮ್ಮ ನಿಲುವೇನು?
ಅಲ್ಲ, ಹೇಳ್ಬೇಕಂದ್ರೆ ಈ ಡಬಲ್ ಸ್ಟ್ಯಾಂಡರ್ಡ್ಸ್ ಇರಬಾರ್ದು. ಒಂದ್ ಡಿಸಿಷನ್ ತಗೊಂಡ್ರೆ ಇದು ಮಾಡ್ಬೇಕಂದ್ರೆ, ಪಶ್ಚಿಮ ಘಟ್ಟ ಉಳಿಸ್ಬೇಕಂದ್ರೆ ಎಲ್ಲಾ ತರನು ಆಕ್ಟಿವಿಟಿ ಅಲ್ಲಿ ನಿಲ್ಬೇಕು. ನೀವ್ ಒಂದ್ ಕಡೆ ಎನ್ಕ್ರೋಚ್ಮೆಂಟ್ ಎತ್ತೀನಂತೀರಾ, ಮೂರ್ ಎಕರಕ್ಕಿನ ಕಡಿಮೆ ಇದ್ದವ್ರು ಬಿಟ್ಬಿಡಿ ಅಂತೀರಾ, ಅದಕ್ಕೂ ಯಾವ್ದು ಸ್ಯಾಂಕ್ಷನ್ ಇದೆ ನಿಮ್ಗೆ? ವೈಲ್ಡ್ ಲೈಫ್ ಆಕ್ಟ್ ಪ್ರಕಾರ ಅದ್ ಮಾಡಂಗೆ ಇಲ್ಲ, ನೀವು ಫಾರೆಸ್ಟ್ ಕನ್ಸರ್ವೇಷನ್ ಆಕ್ಟ್ ಪ್ರಕಾರ ಮಾಡಂಗೆ ಇಲ್ಲ. ಪ್ಲಸ್ ಕೋರ್ಟ್ ಇಂದ ನೀವು ತರಬೇಕಾಗಿರತ್ತೆ, ಸುಪ್ರೀಂ ಕೋರ್ಟ್ ಆರ್ಡರ್ ಎಲ್ಲರಿಗೂ ಗೊತ್ತಿರ್ಬೇಕು. ಸೊ ದಿಢೀರ್ ಅಂದ್ಬಿಟ್ಟು ನೀವು ಮೂರ್ ಎಕರ್ಕಿನ್ನ ಕಮ್ಮಿ ಇದ್ದವ್ರಿಗೆ ಬಿಟ್ಬಿಡಿ ಅಂದ್ರೆ ಅದ್ ಹೇಗಾಗತ್ತೆ? ಎಲ್ಲ ಒಂದೇನೆ. ಹೌದು, ರೈತರಿಗೆ ಚಿಕ್ಕ ಸಣ್ಣ ಪುಟ್ಟ ರೈತರಿಗೆ ತೊಂದರೆ ಆಗ್ತಿದ್ರೆ ಅದು ಕನ್ಸಿಡರ್ ಮಾಡ್ಬೇಕು. ಬಟ್ ನೀವು ಒಂದೇ ತರ ನೀವು ಆಗತ್ತೆ ಮಾಡ್ಬೋದಂದ್ರೆ ಸರಿಗ್ ಹೋಗಲ್ಲ. ಸೊ ಅದನ್ನ ನಾವು ಹೇಳ್ಬೇಕಂದ್ರೆ ಎಲ್ಲೋ ಒಂದ್ ಕಡೆ ಸರ್ಕಾರ ಕ್ಲಿಯರ್ ಆಗಿರ್ಬೇಕು, ಮಾಡ್ತಿದೀವೋ ಇಲ್ವೋ ಮಾಡಬಾರ್ದು ಅಂದ್ಬಿಟ್ಟು ಅವರು ಒಂದು ಪ್ರ ಇದು ಮಾಡ್ಬೇಕು. ಯಾಕಂದ್ರೆ ನೀವು ಈಗ್ಲೇ ಹೇಳಿದ್ರಿ ಎಲ್ಲಾ ಕಡೆನೂ ಪಶ್ಚಿಮ ಘಟ್ಟದಲ್ಲಿ ಯಾರ್ಯಾರು ಎನ್ಕ್ರೋಚ್ ಮಾಡಿದಾರೆ ಅದನ್ನೆಲ್ಲ ಬಿಡ್ಸ್ಕೊಂಡ್ ಬನ್ನಿ ಅಂತ ಹೇಳಿದ್ದಾರೆ ಒಂದು. ಎರಡನೇದಾಗಿ ಅವರು ಈಗ ನಮ್ಮ ಶರಾವತಿ ಪಂಪ್ ಸ್ಟೋರೇಜ್ ನ ಇದನ್ನ ಓಕೆ ಮಾಡಿದ್ದಾರೆ. ಯಾವ್ದೋ ಸೆಂಟ್ರಲ್ ಎಲೆಕ್ಟ್ರಿಸಿಟಿ ಅಥಾರಿಟಿ ಬಂದ್ಬಿಟ್ಟು ಅವ್ರಿಗೆ ಉಪಯೋಗ ಕೊಟ್ಟಿದ್ದಾರೆ. ಸೊ ಇವರು ಹೇಗಂದ್ರೆ ಇದು ನಮ್ಮ Sharavati lion tailed macaque wildlife sanctuary, ಅದು ಎಷ್ಟೋ ಇದು ಮಾಡಿ ಗಲಾಟೆ ಆಗಿ ಪ್ರಯತ್ನ ಮಾಡಿ ಅದು ಆಗಿರೋದು. ಈಗ ಅದ್ರೊಳಗೆ ಹೋಗ್ಬಿಟ್ಟು ಇವ್ರು ಪಂಪ್ ಸ್ಟೋರೇಜ್ ಮಾಡ್ತಿದ್ದಾರೆ ಅಂದ್ರೆ ಅದ್ರೊಳಗೆ ಸಾವಿರದ ಐವತ್ತೆರಡು ಹೆಕ್ಟೇರ್ ಹೋಗ್ತಾ ಇದೆ. ಸಾವಿರದ ಐವತ್ತೆರಡು ಹೆಕ್ಟೇರ್ ಹೊಡಿ ಇದು ಮಾಡ್ಬೇಕು ಅಂತಿದ್ದಾರೆ. ಇದು ಪ್ರಿಸ್ಟೈನ್ ಲ್ಯಾಂಡ್ಸ್ಕೇಪ್. ಸೊ ಈಗ ಹಾಕ್ತಾ ಇರೋದು ಇದು ಲ್ಯಾಂಡ್ ಸ್ಲೈಡ್ಸ್ ಎಲ್ಲ ನಾವು ನೋಡ್ತಾ ಇದ್ದೀವಿ ಪಶ್ಚಿಮ ಘಟ್ಟದೊಳಗೆ. ಆದ್ರೂನು ಇವ್ರು ಯಾವತ್ತೂ ಬುದ್ಧಿ ಬರಲ್ವ ಇವ್ರಿಗೆ? ಇಷ್ಟೆಲ್ಲ ಆಗ್ಬೇಕಾದ್ರೆ ಇವರೇ ಮಾತಾಡ್ತಿದ್ದಾರೆ, ಇಲ್ಲ ಇನ್ ಮುಂದಕ್ಕೆ ಹಿಂಗ್ ಆಗ್ಬಾರ್ದು ಹಂಗ್ ಆಗ್ಬಾರ್ದು ಅಂದ್ಬಿಟ್ಟು. ಬಟ್ ಅದ್ ಹೆಂಗ್ ಒಪ್ಪಿಗೆ ಕೊಡ್ತಾರೆ? ಅದು ಆಪ್ಷನ್ಸ್ ಇದೆ, ಅದನ್ನ ನೀವು ಏನು ಬೇರೆ ತರ ಆಪ್ಷನ್ಸ್ ಇದೆ, ರೆನ್ಯೂವಬಲ್ ಎನರ್ಜಿ ಇದೆ, ಅದ್ರೊಳಗೆ ನೀವು ಅದೇ ತರ ಪವರ್ ಮಾಡ್ಕೋಬೋ ಇದ್ ಮಾಡ್ಬೋದು ನೀವು ಇದ್ ಮಾಡ್ಕೊಂಡು. ಸೊ ಇವರು ನನಗೆ ಅರ್ಥನೇ ಆಗಲ್ಲ. ನೀವು ಒಂದ್ ಕಡೆ ಪಶ್ಚಿಮ ಘಟ್ಟ ಉಳಿಸ್ಬೇಕಂತೀರಾ, ಇನ್ನೊಂದ್ ಕಡೆ ಪಶ್ಚಿಮ ಘಟ್ಟನ ಹಾಳ್ ಮಾಡಕ್ಕಿದ್ದೀರಾ. And this Sharavati is pristine area, ಅದನ್ನ ಹೋಗಿ ನಾವು ಹಾಳ್ ಮಾಡ್ಬೇಕಂದ್ರೆ ಸರಿಯಾಗಿ ಹೋಗಲ್ಲ. ನಾವು ಹೋದ್ಸತಿ ನಾವು ಒಂದ್ ಕೋರ್ಟ್ಗೆ ಹೋಗಿದ್ವಿ, ಅದು ಹೈಕೋರ್ಟ್ಗೆ ಹೋಗಿದ್ವಿ, ಅಪೀಲ್ ಮಾಡಿದ್ವಿ ನಮ್ ಯುನೈಟೆಡ್ ಕನ್ಸರ್ವೇಷನ್ ಮೂವ್ಮೆಂಟ್ ಇಂದ. ಅದು ಒಂದಷ್ಟು ಚರ್ಚೆ ಆಗಿದ್ಮೇಲೆ ಅದ್ಯಾಕೋ ಹೈಕೋರ್ಟ್ ಅವರು ಆ ಇಲ್ಲ let's leave it like that ಅಂದ್ಬಿಟ್ಟು ಡಿಸ್ಮಿಸ್ ಮಾಡ್ತಾರೆ. We respect the honourable high court's decision, ಅವರು ಎಲ್ಲ ಇದು ಮಾಡಿರ್ತಾರೆ. ಬಟ್ ನಾವ್ ಹೇಳೋದು ಸರ್ಕಾರಕ್ಕೆ, ಅವಾಗಿನ್ನ ಇವಾಗ ನೀವು ನೋಡಕ್ ಹೋದ್ರೆ ಇನ್ನ ಜಾಸ್ತಿ ಕ್ಲೈಮೇಟ್ ಚೇಂಜ್ ಇಂಪ್ಯಾಕ್ಟ್ ಆಗ್ತಾ ಇದೆ. ದಿನ ಗಟ್ಲು ನಮ್ಗೆ ಒಂದಾರು ಒಂದ್ ತೊಂದರೆ ಆಗ್ತಿದೆ. ಒಂದ್ ಮಾ ನೀವು ಮಾರ್ಚ್ ಏಪ್ರಿಲ್ ಮೇ ನೋಡಿದ್ರೆ ನೀರ್ ಕುಡಿಯಕ್ ಇರ್ಲಿಲ್ಲ, ನಿಮ್ ಮಲೆನಾಡೊಳಗೂ ಇರ್ಲಿಲ್ಲ, ಬೆಂಗಳೂರೊಳಗೂ ಇರ್ಲಿಲ್ಲ. ಸೊ ಆ ತರ ಸಿಚುವೇಶನ್ ಇದ್ದಾಗ ನಿಮ್ಗೆ ಗೊತ್ತು ನಮ್ಮ ಶರ ಇದು ಪಶ್ಚಿಮ ಘಟ್ಟದಿಂದ ನಮ್ಗೆ ನೀರ್ ಬರೋದು. ನೀವೀಗ ಅದು ಈಗ ಜಾಸ್ತಿ ನೀರ್ ಬಂದಿದೆ, ಮಳೆ ಬಂದು ಕೊಚ್ಕೊಂಡು ಹೋಗ್ತಿದೆ, ಲ್ಯಾಂಡ್ ಸ್ಲೈಡ್ಸ್ ಆಗ್ತಿದೆ, ಜನಕ್ಕೆ ತೊಂದರೆ ಆಗ್ತಿದೆ. ಎರಡ್ ಕಡೆನೂ ನೀವು ನೋಡಿದ್ರೆ ಎಕ್ಸ್ಟ್ರೀಮ್ಸ್.
Either extreme heat, drought, ಈ ಕಡೆ extreme rains, floods, landslides, devastation. So ಈ ತರ ಇದ್ದಾಗ ಈ ಒಂದು ಹುಲ್ಲನ್ನು ಇವರು ಇದ್ ಮಾಡ್ಬಾರ್ದು, ಅಷ್ಟು ಮಟ್ಟಕ್ಕೆ ನಾವು ಇದಾಗಿರ್ಬೇಕು. ಬಟ್ ಯಾಕೋ ನಮ್ಮ ಪೊಲಿಟಿಕಲ್ ಎಸ್ಟಾಬ್ಲಿಷ್ಮೆಂಟ್ ಹೆಂಗಂದ್ರೆ ನಮ್ಮ ಇರೋದು, ಅವರು ಏನ್ ಇವತ್ತೊಂದು ಹೇಳ್ತಾರೆ, ನಾಳೆ ಒಂದ್ ಮಾಡ್ತಾರೆ, ಒಂದ್ ಹೇಳೋದೊಂದು ಮಾಡೋದೊಂದು. ಸೊ ಅದನ್ನ ನಡಿಬಾರ್ದು. ಇಂಥ ಜನಕ್ ತೊಂದರೆ ಇರ್ಬೇಕಾರ ಸರ್ಕಾರದ್ದು ಇದೇನಂದ್ರೆ ಇಲ್ಲ, ಇದನ್ನೆಲ್ಲ ತಡೆ ಹಾಕ್ಬೇಕು, ಸಾಕು, ಇನ್ನ ಇನ್ನೆಷ್ಟು ಮುಂದಕ್ಕೆ ಹೋಗ್ಬಾರ್ದು ಅಂದ್ಬಿಟ್ಟು ಇರ್ಬೇಕು. ಈಗ ನಾವು ಸೆಂಟ್ರಲ್ ಗವರ್ಮೆಂಟ್ ಬಗ್ಗೆ ಮಾತಾಡ್ತೀವಿ. ಆ ನಮ್ಮ ನರೇಂದ್ರ ಮೋದಿ ಅವರು ಪ್ರೈಮ್ ಮಿನಿಸ್ಟರ್ ಬಯೋಡೈವರ್ಸಿಟಿ ಉಳ್ಸಿ ಉಳ್ಸಿ ಅಂತಾರೆ. ಅಲ್ಲಿ ನೋಡಿದ್ರೆ ಅವರು ಅವರು Bhupendra Yadav minister for forest and environment, ಅವ್ರು ಎಲ್ಲಾ ಕಡೆ ಕ್ಲಿಯರೆನ್ಸ್ ಕೊಟ್ಕೊಂಡು ಮರ ಕಡಿಯಕ್ಕೆಲ್ಲ ಬಿಡ್ತಿದ್ದಾರೆ ಪ್ರಾಜೆಕ್ಟ್ಸ್ ಒಳಗೆ. ಸೊ ಎಲ್ಲ ಒಂದ್ ಕಡೆ ನೋಡಿದ್ರೆ ಎಲ್ಲ ಇವ್ರು ಡ್ರಾಮಾ ಆಡ್ತಾರೆ.
ಸರ್, ಇನ್ನೊಂದು ವಿಷಯ ಏನಂದ್ರೆ ಕಸ್ತೂರಿ ರಂಗನ್ ವರದಿ ವಿಷಯದಲ್ಲೂ ಕೂಡ ಇದೇ ತರದ ದ್ವಂದ್ವ ನಿಲುವನ್ನ ನಾವು ಕಾಣ್ಬೋದು.
ಹ್ಮ್
ಈ ಕಸ್ತೂರಿ ರಂಗನ್ ವರದಿಯ ವಿಷಯದಲ್ಲಿ ಅದರ ಅಧಿಸೂಚನೆಯನ್ನ ಐದನೇ ಬಾರಿಗೆ ಪ್ರಕಟ ಆಗಿದೆ. ಅದು ಕೂಡ ಕಳೆದ ವಾರವೇ ಆಯ್ತು. ಏನು ಈ ಅರಣ್ಯ ಒತ್ತುವರಿ ಮತ್ತೆ ಶರಾವತಿ ಯೋಜನೆ ಇದೆಲ್ಲ ಮತ್ತೆ ಕಸ್ತೂರಿ ರಂಗನ್ ಇದೆಲ್ಲ ಎರಡು ಮೂರು ದಿನದ ಅಂತರದಲ್ಲಿ ಎಲ್ಲದೂ ಆಗಿರೋದು. ಆ ಇನ್ನೊಂದ್ ಕಡೆ ಇವರು ನಮ್ಮ ಅರಣ್ಯ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ನಾವು ಕಸ್ತೂರಿ ರಂಗನ್ ವರದಿಯ ಇಂಪ್ಲಿಮೆಂಟೇಷನ್ ಬಗ್ಗೆ, ಅದನ್ನು ಒಪ್ಕೊಳ್ಳೋ ಬಗ್ಗೆ ಮರುಚಿಂತನೆ ಮಾಡ್ತೀವಿ, ಯೋಚನೆ ಮಾಡ್ತೀವಿ ಅಂತ ಹೇಳ್ತೀವಿ. ಈಗಲೂ ಕೂಡ ಅವರಿಗೆ ಆ ಯೋಜನೆಯ ಆ ಅಧಿಸೂಚನೆಯನ್ನು ಒಪ್ಕೊಳ್ಳೋ ಬಗ್ಗೆ ಗೊಂದಲ ಇದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಲ್ಲ, ಇವತ್ತು ನಾ ಹೇಳ್ಬೇಕಂದ್ರೆ ಆ ಕಸ್ತೂರಿ ರಂಗನ್ ಇದನ್ನು ಡೈಲ್ಯೂಟ್ ಆಗಿದೆ. ಈಗ ಫಸ್ಟ್ ಮಾಧವ್ ಗಾಡ್ಗಿಲ್ದು ಎಕ್ಸ್ಪರ್ಟ್ ಕಮಿಟಿ ಕೊಟ್ಟಾಗ್ಲೂ ಅದಕ್ಕೂ ವಿರುದ್ಧವಾಗಿದ್ರು most of the states, southern states. ಅದಾಗಿದ್ಮೇಲೆ Kasturi Rangan committee ಬಂತು, ಕಾನ್ಸ್ಟಿಟ್ಯೂಟ್ ಕಮಿಟಿ. ಅವ್ರು ಬಂದು ಅದನ್ನು ಡೈಲ್ಯೂಟ್ ಮಾಡ್ಕೊಂಡ್ ಬಂದ್ರು, ಅದನ್ನ ಗಾಡ್ಗಿಲ್ ಕಮಿಟಿ ರಿಪೋರ್ಟ್ ನ ಇದ್ ಮಾಡ್ಕೊಂಡ್ ಬಂದ್ರು. ಈಗ ಕಸ್ತೂರಿ ರಂಗನ್ ರಿಪೋರ್ಟ್ನು ಅದನ್ನು ಡೈಲ್ಯೂಟ್ ಆಗಿದೆ. ಅದನ್ನು ನಾವು ಅಕ್ಸೆಪ್ಟ್ ಮಾಡಿ ಒಪ್ಕೊಳ್ದವ್ರೆ ನಮ್ಗೆ ಈ ತರ ಸಿಚುವೇಶನ್ಸ್ ಜಾಸ್ತಿ ಆಗ್ತಾ ಇರತ್ತೆ. So people are going to suffer. So ನಾವ್ ಹೇಳೋದಂದ್ರೆ ಸರ್ಕಾರಕ್ಕೆ, ದಯವಿಟ್ಟು ನೀವ್ ಏನ್ ಡೆವಲಪ್ಮೆಂಟ್ ಎಲ್ಲ ಮಾಡಿದ್ದೀರ ಸಾಕು, ನೀವು ಎಷ್ಟೊಂದು ಡೆವಲಪ್ ಮಾಡ್ಬೇಕು, ಜನನೇ ಇಲ್ಲ, ಜನ ಸಾಯ್ತಿದ್ದಾರೆ, ನಿಮ್ಗೆ ಏನ್ ಡೆವಲಪ್ಮೆಂಟ್ ಬೇಕು? People are not not in good health, people are not happy, ನೀವು ಏನಕ್ಕೆ ಈ ಡೆವಲಪ್ಮೆಂಟ್ ಬೇಕು? ಎಷ್ಟಿದ್ಯೋ ನಮ್ ಲಿಮಿಟೆಡ್ ಡೆವಲಪ್ಮೆಂಟ್ ಅವ್ರಿಗೆ ಇರ್ಬೇಕು. ನಮ್ಗೆ ಎಷ್ಟು ನಮ್ ಕಂಟ್ರಿ ಸೂಪರ್ ಪವರ್ ಆಗ್ಬೇಕು, ನಾವ್ ಎಲ್ಲೆಲ್ಲೋ ಇರ್ಬೇಕು ಅಂತ ಆಸೆ ಪಡ್ತೀವಿ. ಆದ್ರೆ not at the cost of our ecosystems. I mean very precious. ನಮ್ಮ ನೀವು ಇದು ನೋಡಿ, ನಮ್ಮ Western Ghats is a different mosaic of ecosystems ಅಲ್ಲಿ.
Ecological value and the economic value of the Western Ghats is huge. So ಇವ್ರು ಬೇರೆ ಈ ಜಿ ಡಿ ಪಿ ನೋಡ್ಕೊಂಡು ಬೇರೆ ನಾವು we bring in revenue ಅನ್ಕೊಂಡು ಕೂತ್ಕೊಂಡ್ರೆ ಆಗೋದಿಲ್ಲ. ಸೊ ಎಲ್ಲ ನಾನು ಹೇಳೋದು ನಮ್ಮ ಚೀಫ್ ಮಿನಿಸ್ಟರ್ಗಿರ್ಲಿ, ಸಿದ್ದರಾಮಯ್ಯವ್ರಿಗಿರ್ಲಿ, ನಮ್ಮ ಫಾರೆಸ್ಟ್ ಮಿನಿಸ್ಟರ್ಗೆ ಈಶ್ವರ್ ಖಂಡ್ರೆ ಅವ್ರಿಗೆ ಹೇಳೋದಂದ್ರೆ, ದಯವಿಟ್ಟು this is not the time to play around, let's accept it. ಮುಂಚೆನೆ ಏನಾಗಿತ್ತು ಅಂದ್ರೆ ಆ ರಿಪೋ ಇದುಗಳು ಮಾಧವ ಗಾಡ್ಗಿಲ್ದಿರ್ಲಿ, ಆ ಎಕೋ ಸೆನ್ಸಿಟಿವ್ ಏರಿಯಾ ಡಿಕ್ಲೇರ್ ಮಾಡಿದಾಗ ಕಸ್ತೂರಿ ರಂಗನ್ ಹೇಳಿರೋದು ಜನ ಪರವಾಗಿ ಅದ್ ಮಾಡಿರೋದು, ಅಗೇನ್ಸ್ಟ್ ಆಗಿಲ್ಲ. ಬಟ್ ಏನಾಗಿದೆ ಅಂದ್ರೆ ಅವ್ರು ಹೇಳಿರೋದು ರೆಡ್ ಕ್ಯಾಟಗರಿ ಇಂಡಸ್ಟ್ರೀಸ್ ಇರಬಾರ್ದು, ಅಲ್ಲಿ ಮೈನಿಂಗ್ ಇರಬಾರ್ದು, ಈ ತರ ಬೇರೆ ಬೇರೆ ಎಕೋ ಟೂರಿಸಂ ಇದಾಗಬಾರ್ದು, ಬಹಳ ಬಹಳ ವಾಸ್ಟ್ ಡೆವಲಪ್ಮೆಂಟ್ ಇರಬಾರ್ದು ಅಂದ್ಬಿಟ್ಟು ಅದನ್ನೇ ಇಟ್ಕೊಂಡು ಇವ್ರು ಜನಕ್ಕೆ ಹುಳ ಬಿಟ್ಟು, ಇಲ್ಲ ನಿಮ್ ಜಾಗ ಹೊಟ್ಟೋಗುತ್ತೆ, ನಿಮ್ ಮನೆ ಹೊಟ್ಟೋಗುತ್ತೆ, ನಿಮ್ ತೋಟ ಹೊಟ್ಟೋಗುತ್ತೆ, ನೀವೆಲ್ಲ ಒಪ್ಕೊಂಡ್ರೆ ಅಂದ್ಬಿಟ್ಟು ಸುಮ್ನೆ ಅವ್ರಿಗೆ ಬೇರೆ ತರ ರೀತಿ ಅವ್ರು ಮಾತಾಡಿ ಅವ್ರಿಗೆಲ್ಲ ತಲೆ ಕೆಡ್ಸ್ಬಿಟ್ಟು ಇವ್ರು ಅದನ್ನ ಅವ್ರ ಬೆನ್ ಮೇಲೆ ಹತ್ಕೊಂಡು ಇವ್ರು ನಿಲ್ಸಿರೋದು. ಇವತ್ತಿಗೂ ಅದೇ ಮಾಡಕ್ ಹೋದ್ರೆ ಸರ್ಕಾರಕ್ಕೆ, ಸರ್ಕಾರ ಇವ್ರಿಗೆ ನಾವ್ ಹೇಳ್ಬೇಕಂದ್ರೆ ದ್ರೋಹಿಗಳು, ದೇಶದ್ರೋಹಿಗಳು. ಸೊ ಇದನ್ನ ನಿಲ್ಸ್ಬೇಕು. ಜನನ ಎಷ್ಟು ನೀವು ಆ ಫೂಲಿಶ್ ಆಗಿ ಟ್ರೀಟ್ ಮಾಡ್ತೀರಂದ್ರೆ ನಿಮ್ಗೆ ಅಜೆಂಡಾ ಏನೋ ಅದನ್ನ ಉಲ್ಟಾ ಹಾಕೊಂಡ್ ನೀವ್ ಮಾಡ್ಕೊಂಡ್ ಬರ್ತಿದ್ದೀರಾ. ಸೊ ಜನನ ಯೂಸ್ ಮಾಡ್ತಿದ್ದೀರಾ. ಈಗ ಜನಕ್ಕೂ ಬುದ್ಧಿ ಬಂದಿದೆ, ಜನನ ನೋಡ್ತಿದ್ದಾರೆ ಏನ್ ಆಗ್ತಿದೆ ಅಂದ್ಬಿಟ್ಟು, ಪರಿಸರ ಏನೇನ್ ಆಗ್ತಿದೆ, ಹಾನಿಯಾಗಿ ಹೇಗ್ ತೊಂದರೆ ಆಗಿದೆ ಅಂದ್ಬಿಟ್ಟು ಜನಕ್ಕೂ ಅರ್ಥ ಆಗಿದೆ ಈಗ. ಸೊ ಜನನೂ ಸ್ವಲ್ಪ ಹುಷಾರಾಗಿರ್ಬೇಕು. ಈ ಪೊಲಿಟಿಷಿಯನ್ಸ್ ಬಂದ್ಬಿಟ್ಟು ಇವ್ರಿಗೆ ಇದ್ ಮಾಡೋದು, ಆ ತಲೆ ಕೆಡ್ಸೋದು, ಇಲ್ಲ ಬೇರೆ ಬೇರೆ ತರ ರೀತಿ ಇದ್ ಮಾಡ್ಸಂದ್ರೆ ಜನನೂ ಹುಷಾರಾಗಿರ್ಬೇಕು ಈಗ. ಸೊ ಈಗ ಸಿಸ್ಟಮ್ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಬಿಡಿ ಸರ್ಕಾರ ಬಿಡಿ, ನಾವೇ ತಾನೇ ವೋಟ್ ಮಾಡೋದು ಇವ್ರಿಗೆಲ್ಲ. ಇವ್ರಿಗೆ ನಾವ್ ಹೇಳ್ಬೇಕು, ದಯವಿಟ್ಟು ಇದ್ ನಮ್ಗ್ ಬೇಕು, ನೀವು ದಯವಿಟ್ಟು ಏನು ಮಾಡ್ಬೇಡಿ, ಕ್ಷಮೆ ಕೇಳಿ, ದಯವಿಟ್ಟು ನಿಮ್ ಕಾಲ್ ಬೀಳ್ತೀವಿ, ಏನು ಮಾಡಕ್ ಹೋಗ್ಬೇಡಿ, ಬಿಟ್ಬಿಡಿ. ಯಾಕಂದ್ರೆ ನಾವು ಆಲ್ರೆಡಿ ನಾಶ ಮಾಡ್ಬಿಟ್ಟಿದೀವಿ, ಫ್ಯೂಚರ್ ಜನರೇಷನ್ಸ್ ಏನ್ ಬಿಟ್ಟು ಹೋಗ್ತೀವಿ ನಾವು, ನಾವ್ ಅದನ್ನ ನೋಡ್ಬೇಕು. ಇವ್ರು ಬೇರೆ ಇಲ್ಲಿ G D P G D P ಅನ್ಕೊಂಡು ಇರೋದು G D P is of no use when your future generations are going to suffer. ಈಗ್ಲೇ ಬೆಂಗಳೂರು ನೋಡಿ, ಬೆಂಗಳೂರಲ್ಲಿ ನಲ್ವತ್ತೊಂದು ಡಿಗ್ರಿ ಯಾರ ನಂಬ್ತಾರ? ಫಾರ್ಟಿ ಒನ್ ಪಾಯಿಂಟ್ ಏಟ್ ಆ ತರ ಸಿಚುವೇಶನ್ ಯಾರ ನೋಡಿದಾರ ಸಮ್ಮರ್ಗೆ? ಸೊ ಆಗ್ತಾರೆ ಈಗಿದ್ರೆ ಬೇರೆ ಬೇರೆ ಕಡೆ ಹೆಂಗ್ ಆಗತ್ತೆ? So climate change is real, we are in a climate emergency. ಈಗ್ಲಾದ್ರೂ we have to accept the report and it's people. ನಾನು ಹೇಳೋದು ಜನ ನಿಂತ್ಕೋಬೇಕು ಈಗ. ಇಲ್ಲ ನಮ್ಗೆಲ್ಲ ಇದು ಪ್ರಾಬ್ಲಮ್ ಆಗ್ತಿದೆ, ನಮ್ಗೆ ಎಷ್ಟಿದೆಯೋ ಅಷ್ಟೇ ನಾವು ಉಳ್ಕೊಂಡು ಹೋಗ್ತೀವಿ, let's develop from there ಅಂತ ನೋಡ್ಕೊಂಡು ಜನನೂ ಬರ್ಬೇಕು ಮುಂದಕ್ಕೆ ಅಂತ ಹೇಳ್ಬೇಕು ನಾನು.
ಸರ್, ನೀವು ಬಹಳ ಬಹಳ ಮುಖ್ಯವಾದ ಒಂದು ಅಂಶವನ್ನು ಹೇಳಿದ್ರು ಹೇಳಿದ್ರಿ ಏನಂದ್ರೆ ಜನ ತಾವಾಗಿನೇ ಈ ವಿಷಯದಲ್ಲಿ ಮುಂದೆ ಬರಬೇಕು, ನಮಗೆ ಪರಿಸರ ಉಳಿಬೇಕು, ಬದುಕು ಉಳಿಬೇಕು, ಭವಿಷ್ಯ ಉಳಿಬೇಕು ಅಂದ್ರೆ ನಾವು ಜನರೇ ಮುಂದೆ ಬಂದು ಸರ್ಕಾರಗಳನ್ನ ಎಚ್ಚರಿಸ್ಬೇಕು, ನಮಗೆ ಈ ಯೋಜನೆಗಳು, ಈ ಏನು ಅಧಿಸೂಚನೆಯನ್ನ ಒಪ್ಕೊಳ್ಳಿ ಮತ್ತೆ ಈ ವರದಿಯನ್ನ ಒಪ್ಕೊಳ್ಳಿ, ಪರಿಸರನ ಉಳಿಸಿ ಅಂತ ಜನ ಹೇಳ್ಬೇಕು ಅಂತ ಹೇಳ್ತಾ ಇದ್ದೀರಾ. ಆ ವಾಸ್ತವವಾಗಿ ಇನ್ನೊಂದು ಸಮಸ್ಯೆ ಏನು ಅಂದ್ರೆ, ನಾವು ಕೇಳ್ಬಂದ ಕೇಳ್ಪಟ್ಟ ಹಾಗೆ ಈ ಇದು ಏನು ಕಸ್ತೂರಿ ರಂಗನ್ ವರದಿ ಇರ್ಬೋದು ಅಥವಾ ಮಾಧವ್ ಗಾಡ್ಗಿಲ್ ಅವರ ವರದಿ ಇರ್ಬೋದು, ಆ ವರದಿಯ ಅಂಶಗಳು ಏನು ಅನ್ನೋದು ಜನಸಾಮಾನ್ಯರಿಗೆ ಸರಿಯಾಗಿ ಕಮ್ಯುನಿಕೇಟ್ ಆಗಿಲ್ಲ ಅಥವಾ ಉದ್ದೇಶಪೂರ್ವಕವಾಗಿ ಕಮ್ಯುನಿಕೇಟ್ ಮಾಡದೇ ಇರ್ಬೋದು ನೀವು ಹೇಳ್ದಾಗೆ. ಆದ್ರೆ ಜನರ ಭಾಷೆಯಲ್ಲಿ ಆ ವರದಿಯನ್ನ ಅನುವಾದಿಸಿ ಜನರಿಗೆ ಅರ್ಥ ಆಗೋ ಭಾಷೆಯಲ್ಲಿ ಹೇಳೋ ಪ್ರಯತ್ನಗಳಾಗಿಲ್ಲ. ಆ ಈ ಬಗ್ಗೆ ಏನ್ ಹೇಳ್ತೀರಾ ಸರ್?
ಅದು ಅದು ಮಾಡ್ಬೇಕು. ಸರ್ಕಾರ ಅಂತೂ ಮಾಡಿಲ್ಲ, ಎನ್ ಜಿ ಒಗಳಾದ್ರೂ ಮಾಡ್ಬೇಕು. ಮತ್ತೆ ಈ ನಮ್ಮ ಲೋಕಲ್ ಲೀಡರ್ಸ್ ಅವರು ಒಂದು ಇದು ತಗೊಂಡು ಆ ದಾರಿ ಮಾಡ್ಕೊಂಡು ಈ ತರ ಹಿಂಗಿದೆ ಅಂದ್ಬಿಟ್ಟು ಟ್ರಾನ್ಸ್ಲೇಟ್ ಮಾಡೋ ಸಿಂಪಲ್ ಆಗಿ ಹೇಳ್ಬೇಕು ಅವ್ರಿಗೆ. ಈ ಯಾಕಂದ್ರೆ ಸೈಂಟಿಫಿಕ್ ಟರ್ಮ್ಸ್ ಎಲ್ಲ ಯೂಸ್ ಮಾಡಿದ್ರೆ ಅರ್ಥಕ್ಕೆ ನಮಗೂ ಅರ್ಥ ಆಗಲ್ಲ ಮೋಸ್ಟ್ ಆಫ್ ಟೈಮ್ಸ್. ಸೊ ಜನಕ್ಕೆ ಎಷ್ಟು ಕಾಮನ್ ಆಗಿ ಇದೆಯೋ ಸೊ ಸಿಂಪಲ್ ಆಗಿ ಹೇಳಿದಷ್ಟು ಅವ್ರಿಗೆ ಅರ್ಥ ಆಗತ್ತೆ. ಯಾಕಂದ್ರೆ ಈಗ ಹೇಗಿದೆ ಅಂದ್ರೆ ಇವರೆಲ್ಲಾ ಜನಕ್ಕೆ ಗೂಬೆ ಕೂರ್ಸ್ಕೊಂಡ್ ಬಂದಿದ್ರು, ನಮ್ ಪೊಲಿಟಿಷಿಯನ್ಸ್ ಇರ್ಲಿ, ನಮ್ಮ ಇಂಡಸ್ಟ್ರಿಯಲಿಸ್ಟ್ ಇರ್ಲಿ, ಟೈಕೋನ್ಗಳು ಅವ್ರ ಅಡ್ವಾಂಟೇಜ್ ಮಾಡ್ಕೊಂಡು ಜನನ ಯೂಸ್ ಮಾಡ್ಕೊಂಡು ಅವ್ರವ್ರದ್ದು ಮಾಡ್ಕೊಂಡ್ ಬಂದಿದ್ರು. ಈಗ ಹೇಗಾಗ್ಬಿಟ್ಟಿದೆ ಅಂದ್ರೆ ಜನಕ್ಕೆ ಕುತ್ತಿಗೆಗೆ ಬಂದಿದೆ. ಯಾಕಂದ್ರೆ ಈ ಈ ಸಾಹುಕಾರಗಳೆಲ್ಲ ಬಚಾವ್ ಆಗ್ಬಿಡ್ತಾರೆ, ಸಾಯೋದು ಯಾರೋ ಕಷ್ಟ ಪಡೋದು ಮಿಡಲ್ ಕ್ಲಾಸು ಮತ್ತೆ ಲೋವರ್ ಮಿಡಲ್ ಕ್ಲಾಸ್ ಅವ್ರು ಮತ್ತೆ ಪೂರ್ ಪೀಪಲ್, ಅವ್ರಿಗೆಲ್ಲ ದಾರಿ ಬಿಟ್ಟು ಹೋಗ್ಬಿಡ್ತಾರೆ. ಸೊ ಈಗ ನಾವು ಜನ ನಿಂತ್ಕೊಂಡು ಹೇಳ್ಬೇಕು, ಈಗ ಆಯ್ತಪ್ಪ ನೀವೆಲ್ಲ ಡ್ರಾಮಾ ಎಲ್ಲ ಆಡ್ಬಿಟ್ಟಿದ್ದೀರಿ, ಸಾಕ ಡ್ರಾಮಾ ಮಾಡಿದ್ದೀರಾ, ನಮ್ನ ಇದ್ ಮಾಡಿದ್ದೀರಾ, ಇನ್ ಮುಂದೆ ನಾವೇ ನಿಂತ್ಕೊಂಡು ಇದು ಮಾಡಕ್ ಬಿಡಲ್ಲ ಅಂದ್ರೆ ಜನ ಬರ್ಬೇಕು. ಬಟ್ ನನಗೆ ಏನ್ ಪ್ರಾಬ್ಲಮ್ ಆಗ್ತಿದೆ ಅಂದ್ರೆ, ಶಶಿ ಹೇಳ್ಬೇಕಂದ್ರೆ, ನಾವು ಸಿರ್ಸಿ ಕುಮಟಕ್ ಬಂದಿದ್ವಿ, ಸಿರ್ಸಿ ಕುಮಟಾ ರೋಡ್ ಅಗಲ ಮಾಡಕ್ ಬಂದಿದ್ರು.
ಹಾ ಹಾ
ಅವಾಗ ನಾವು ಬೆಂಗಳೂರಿಂದ ಹೋಗಿದ್ವಿ, ಈ ತರ ದಯವಿಟ್ಟು ಬೇಡ, ಆರ್ ಮೀಟರ್ ರೋಡ್ ಸಾಕು, ಅದಕ್ಕಿನ್ನ ದೊಡ್ಡದು ಬೇಕು. ಯಾಕಂದ್ರೆ ಲೋಕಲ್ ಜನನು ಹೇಳ್ತಿದ್ರು, ಅಲ್ಲಿ ಒಂದಷ್ಟು ಜನ ಸ್ಟೂಡೆಂಟ್ಸ್ ಹೇಳ್ತಿದ್ರು, ಇರೋ ರೋಡ್ನೇ ಮೇಂಟೈನ್ ಮಾಡಿದ್ರೆ ಸಾಕು, ಆರ್ ಮೀಟರ್ನ ಹದ್ನಾಲ್ಕು ಮೀಟರ್ ಮಾಡ್ಕೊಂಡ್ ಬಂದ್ರು. ಆ ಟೈಮಲ್ಲಿ ನಾವು ಮಾತಾಡಕ್ ಹೋದಾಗ ಅವ್ರು ಊರ್ ಜನ ಹೇಳಿದಂದ್ರೆ, ಇದು ನೋಡಿ ನಾವೆಲ್ಲ ಇನ್ವಾಲ್ವ್ ಮಾಡಕ್ ಆಗಲ್ಲ, ಯಾಕಂದ್ರೆ ಇದು ನಮ್ಮ ಸರ್ಕಾರ, ಇದು ನಮ್ಮ ಪಾರ್ಟಿ ಅಂತಾರೆ. ಸೊ ಈಗ ಏನು ಯಾವ ಪಾರ್ಟಿ ಯಾವ ಸರ್ಕಾರ ಯಾರಿಗೂ ಗೊತ್ತಿಲ್ಲ, ಎಲ್ಲಾ ಜನ ಪರದಾಡ್ತಿದ್ದೀವಿ. ಶಿರೂರು ನಿಮ್ಗೆ ಗೊತ್ತು ಏನಾಯ್ತು ಪಶ್ಚಿಮ ಘಟ್ಟದೊಳಗೆ, ಸೊ ಲ್ಯಾಂಡ್ ಸ್ಲೈಡ್ಸ್ ಆಗಿದೆ, ಎಷ್ಟೋ ಜನಕ್ಕೆ ತೊಂದರೆ ಆಗಿದೆ, ಹಾನಿ ಆಗಿದೆ, ಎಷ್ಟೋ ಇದಾಗಿದೆ.
ಹೌದು,
ಈಗ ಜನನು ಈ ತರ ಈಗ ಮುಂಚೆ ಮಾತಾಡ್ತಿದ್ರಲ್ಲ, ನಮ್ಮ ಪಕ್ಷ ಇದು ನಮ್ಮ ಗವರ್ಮೆಂಟ್ ಅಂದ್ಬಿಟ್ಟು, ಅದನ್ನ ಚೇಂಜ್ ಆಗ್ಬೇಕು. ಯಾಕಂದ್ರೆ ಒಂದು ಕೆಲಾಮಿಟಿ ಬಂದ್ರೆ ಯಾವ ಪಕ್ಷನೂ ನೋಡಲ್ಲ, ಯಾವ ಬೌಂಡ್ರಿ ನೋಡಲ್ಲ, ಯಾವ ರಿಲಿಜನ್ ನೋಡಲ್ಲ, ಕಾಸ್ಟ್ ನೋಡಲ್ಲ, ಎಲ್ಲ ಒಂದೇ.
ಯಾವ ಪಕ್ಷ ಯಾವ ಹೌದು
ಅದು ನಾವ್ ನಾವ್ ಮಾಡ್ಕೊಂಡು ಈ ಡ್ರಾಮಾ ಆಡ್ಕೊಂಡು ಇದ್ ಮಾಡ್ತಿದೀವಿ. ಸೊ ಆ ತರ ಜನನು ಸ್ವಲ್ಪ ಮುಂದಕ್ ಬರ್ಬೇಕು, ಯೋಚಿಸ್ಬೇಕು. ಲೋ ನಾವು ಯಾಕಂದ್ರೆ ಸ್ಮಾಲ್ ಪೆಟಿ ಮೈಂಡೆಡ್ ಇರಬಾರ್ದು. Should be broad minded in the future development of the future generations. ಅವ್ರಿಗೆ ನಾವೇನ್ ಬಿಟ್ಕೊಟ್ಕೊಂಡ್ಬಿಟ್ಟು ಅವ್ರು ಮಾಡಬೇಕು. ಬಟ್ ಅನ್ಫಾರ್ಚುನೇಟ್ ಆಗಿ ಹಂಗ ಆಗ್ಬಿಡುತ್ತೆ ಸೊಸೈಟಿ ಇವತ್ತು. We are all fragmented, we are being used by politicians.
ಹೌದು.
ಈಗ ಹೋಯ್ತು, ಈಗ ಪೊಲಿಟಿಷಿಯನ್ಸ್ ಗಳೆಲ್ಲ ಮಾಡಿಸ್ತಾರಲ್ಲ ಕೆಲಸ, ನಮ್ಮ ಆ ಸಿರ್ಸಿ ಕುಮಟಾ ಏರಿಯಾ ದೇವಿ ಮನೆ ಘಾಟ್ ಎಲ್ಲ ಹಾಳು ಮಾಡ್ಕೊಂಡ್ ಬಂದಲ್ಲ. ಈಗ ಅದೇ ಪೊಲಿಟಿಷಿಯನ್ಸ್ ಇವ್ರು ಬಂದ್ ಏನ್ ಹೆಲ್ಪ್ ಮಾಡ್ತಾರ? ಜನ ಯಾರು ಅವ್ರ ಜೊತೆಗೆ ನಮ್ ಪಾರ್ಟಿ ನಮ್ಮ ಗವರ್ಮೆಂಟ್ ಅಂತ ಹೇಳಿದ್ರಲ್ಲ, ಅವ್ರಿಗೆ ಯಾರು ಇವ್ರು ಬಂದು ಪೊಲಿಟಿಷಿಯನ್ಸ್ ಹೆಲ್ಪ್ ಮಾಡ್ತಾರ? ಆಮೇಲೆ ಆ ಇವರು ಆರ್ ಎನ್ ಶೆಟ್ಟಿ ಕನ್ಸ್ಟ್ರಕ್ಷನ್ ಅವರು ಅವ್ರು ಒಂದು ಮೆರವಣಿಗೆ ಮಾಡಿದ್ರು ನಮ್ಗೆ ಅಗೇನ್ಸ್ಟ್ ಆಗಿ, ಡೊಂಗಿ ಪರಿಸರವಾದಿಗಳು ಅಂದ್ಬಿಟ್ಟು ಮಾಡ್ಲಿ.
ಯಾರು ಕನ್ಸ್ಟ್ರಕ್ಷನ್ ಹ್ಮ್
ಬಟ್ ಅವ್ರು ಬಂದು ಈಗ ಜನಕ್ಕೆ ತೊಂದರೆ ಆಗಿದೆ, ಅವ್ರೇನಾರು ಮಾಡ್ಕೊಡ್ತಾರ? ನಾವ್ ಹೇಳೋದೇನು ಗೊತ್ತಾ, ಇಷ್ಟೇ ನಾವ್ ಸಿಂಪಲ್ ಆಗಿ ಹೇಳೋದು, ನೀವು ದುಡ್ಡು ಖರ್ಚು ಮಾಡಿ ರೋಡ್ ಅಗಲ ಮಾಡ್ತಿದ್ದೀರಲ್ಲ, ಜನಕ್ಕೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು ಅಂದ್ಬಿಟ್ಟು, ನೀವು ಊರ್ ಊರ್ಗೆ ಹಾಸ್ಪಿಟಲ್ ಕೊಡಿ, ಇಲ್ಲ ಒಂದ್ ನಾಲ್ಕು ಊರ್ ಮಧ್ಯೆ ಒಂದ್ ಹಾಸ್ಪಿಟಲ್ ಮಾಡಿ, ಒಳ್ಳೆ ಫೆಸಿಲಿಟೀಸ್ ಕೊಡಿ ಜನಕ್ಕೆ, ಲೋಕಲ್ ಜನಕ್ಕೆ ಅಲ್ಲಿ ಎಲ್ಲ ಒಳ್ಳೊಳ್ಳೆ ಅಮ್ಯುನಿಟೀಸ್ ಕೊಡಿ. ಅವ್ರು ಯಾಕೆ ಊರಾಚೆ ಬರ್ಬೇಕು, ಒದ್ಲಾಡ್ಕೊಂಡು ಉಡುಪಿಗೆ ಹೋಗ್ಬೇಕು, ಅಲ್ಲಿಗೆ ಹೋಗ್ಬೇಕು, ಹಾಸ್ಪಿಟಲ್ಗೆ ಯಾಕೆ ಹೋಗ್ಬೇಕು? ಈಗ ಆಗುಂಬೆ ಘಾಟು ಟನೆಲ್ ಮಾಡ್ತಾರಂತೆ, ಆ ರೋಡ್ ಅಗಲ ಮಾಡ್ತಾರೆ, ಯಾಕಂದ್ರೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು ಅಂದ್ಬಿಟ್ಟು ನಾವ್ ಹೇಳ್ತಾ ಇರೋದು.
ಹ್ಮ್
ನೀವು ಅದೇ ದುಡ್ಡು ನಾಲ್ಕು ನಾಲ್ಕ್ ಸಾವಿರದ ಐನೂರು ಕೋಟಿ ಇರೋದನ್ನ ನೀವ್ ದಯವಿಟ್ಟು ಅಲ್ಲೇ ನೀವು ತೀರ್ಥಹಳ್ಳಿ ಒಂದ್ ಹಾಸ್ಪಿಟಲ್ ಕಟ್ಟಿ, ಕೊಪ್ಪ ಅಲ್ಲಿ ಒಂದು ಹಾಸ್ಪಿಟಲ್ ಕಟ್ಟಿ, ಲೋಕಲ್ ಜನಕ್ಕೆ ಫೆಸಿಲಿಟೀಸ್ ಕೊಟ್ರೆ ನಿಮ್ಗೆ ಈ ರೋಡ್ ಅಗಲ ಮಾಡೋದ್ ಬೇಕಾ ಇಲ್ಲ?
ತೀರ್ಥಹಳ್ಳಿಯಲ್ಲಿ, ಶಿವಮೊಗ್ಗದಲ್ಲಿ, ಕೊಪ್ಪದಲ್ಲಿ. ಹೌದು.
Because that is a very delicate area, ಅದನ್ನು ಹಾಳು ಮಾಡಕ್. ಸೊ ಇದ್ ಹೆಂಗಂದ್ರೆ ನಮ್ ಪೊಲಿಟಿಷಿಯನ್ಸ್, ನಮ್ ಬಿಸ್ನೆಸ್ ಅವರು, they want to utilise and make the best for themselves. ಪೊಲಿಟಿಷಿಯನ್ಸ್ಗೆ ನಾನು ಎಲ್ರ ಬಗ್ಗೆ ಹೇಳಲ್ಲ, ಕಂತ್ರಿಗಳಿದ್ದಾರೆ ಅವ್ರ ಬಗ್ಗೆ ಮಾತಾಡ್ತಿರೋದು. ಒಂದ್ ನಲ್ವತ್ ಪರ್ಸೆಂಟ್ ಐವತ್ ಪರ್ಸೆಂಟ್ ಮಾಡಕ್ಕೆ ಅವ್ರು ಎಲ್ಲದಕ್ಕೂ ಒಪ್ಪಿಗೆ ಕೊಡೋದು, ಆಯ್ತಾ? ಅವನು ಕಾಂಟ್ರಾಕ್ಟರ್ಗೆ ಏನೋ ಅದು ಮರನೋ ಗಿಡನೋ ಕಲ್ಲೋ ಮಣ್ಣೋ ಏನು ನೋಡಲ್ಲ, ಅವನಿಗೆ ದುಡ್ಡು ಬೇಡ್ದಾಕೊಂಡು ಹೊಡೆದಾಕೊಂಡು ಹೋಗ್ತಾರೆ. ಈಗ ನಾನೇ ಎರಡ್ ಸತಿ ಬಂದು ದಾರಿಯೊಳಗೆ ಇವಾಗ ಎನ್ ಎಚ್ ಫೋರ್ ಎ ತಗೊಳ್ಳಿ, ಬೆಳಗಾಂ ಟು ಗೋವಾ ರೋಡ್ ಮಾಡಿದ್ರು, ಅದ್ ಎಷ್ಟು ಹಾಳು ಮಾಡಿದ್ರು ಗೊತ್ತಾ? ತೆನೆಘಾಟಿಂದ ಅವ್ರಿಗೆ ಇನ್ ಪ್ರಿನ್ಸಿಪಲ್ ಇದು ಕೊಟ್ಟಿದ್ಮೇಲೆ ಅವ್ರು ಮಾಡಿದ್ರು. ಈ ಯಾ ಯಾರು ಇವ್ರನ್ನ ತಡಿಯಾಕತ್ತೆ? ನಮ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಂತೂ ಅವ್ರ ಪಾಪ ಹೆದರಿಕೆ, ನಾವೇನಾದ್ರು ಇಲ್ಲ ಅಂದ್ರೆ ನಮ್ಗೆ ನಾಳೆ ಏನ್ ಮಾಡ್ತಾರೋ, ಎಲ್ಲೇ ಪೋಸ್ಟಿಂಗ್ ಕೊಡ್ತಾರೋ ಅಂದ್ಬಿಟ್ಟು. ಸೊ ಈಗ್ಲೂ ಏನೋ ಪೋಸ್ಟಿಂಗ್ಸ್ ಬೇಕಂದ್ರೆ, ಒಳ್ಳೆ ಪೊಸಿಷನ್ ಬೇಕಂದ್ರೆ ದುಡ್ಡು ಕೊಟ್ಟು ಬರ್ತಾರೆ ಜನ. ದುಡ್ಡು ಕೊಟ್ಟು ಬಂದಿದ ತಕ್ಷಣ ಅವ್ನ ಅದನ್ನ ಲೂಟ್ ಮಾಡ್ಲೇಬೇಕು. So this system has to change. It is basic. ಏನಂದ್ರೆ ಎಂಟೈರ್ ನಾವು ಗೊಂದಲಗಳನ್ನ ಒಂದೊಂದಾಗಿ ಕಿತ್ತಾಕೊಂಡ್ ಬರ್ಬೇಕು. ಅದು ಫಸ್ಟ್ ಶುರು ಆಗೋದು ನಮ್ಮಿಂದ, ನಾವು ಜನಗಳು ನಿಂತ್ಕೋಬೇಕು. ಇದು ಯಾಕಂದ್ರೆ ಹ್ಯಾಬಿಟ್ ಆಗ್ಬಿಟ್ಟಿದೆ, corruption is part of the thing. ಈಗ ಒಂದು ಎ ಸಿ ಎಫ್ ಎಲ್ಲಾರು ಒಂದ್ ಕಡೆ ಒಳ್ಳೆ ಜಾಗ ಬೇಕಂದ್ರೆ ಇಪ್ಪತ್ತೈದು ಲಕ್ಷ ಕೊಡ್ಬೇಕು ಅಸಿಸ್ಟೆಂಟ್ ಕನ್ಸರ್ವೇಟರ್ ಫಾರೆಸ್ಟ್. ಒಂದು ಡಿ ಸಿ ಎಫ್ ಐವತ್ತು ಲಕ್ಷ ಇಂದ ಅರವತ್ ಎಪ್ಪತ್ತು ಲಕ್ಷ ಕೊಡ್ ಕೊಡ್ಕೊಂಡ್ ಬರ್ಬೇಕು. ಸೊ ಈ ತರ ನಿಮ್ಗೆ ಇದಿದ್ರೆ ನಾನು ಇನ್ವೆಸ್ಟ್ ಮಾಡ್ಬಿಟ್ಟು ಅಕಸ್ಮಾತ್ ನಾನು ಏನೋ ಪೊಸಿಷನ್ ತಗೋತೀನಿ ಎಲ್ಲೋ, ನಾನು ಐವತ್ ಲಕ್ಷ ಕೊಟ್ಟಿದ್ದೀನಿ, ನಾನು ಐವತ್ ಲಕ್ಷ ಮಾಡ್ಬೇಕಲ್ಲ, ಐವತ್ ಲಕ್ಷ ಪ್ಲಸ್ ಐವತ್ ಲಕ್ಷ ಮಾಡ್ತೀನಿ, ಮರನ ಹೊಡಿತೀನಿ, ಏನ್ ಬೇಕಾದ್ರೂ ಮಾಡ್ತೀನಿ. ಸೊ ಈ ಸಿಸ್ಟಮ್ ಇದು ಹಾಕ್ತಾ ಇರೋದ್ರಿಂದ ಈ ನಮ್ಮ ವೆಸ್ಟರ್ನ್ ಘಾಟ್ಸ್ ಹಾಳಾಗೋಗ್ತಿರೋದು. ಆ ಕೆಲವು ಕಡೆ ಕೂತಿರ್ತಾರೆ ಆಫೀಸರ್ಸ್, ಅದ್ ಹಾಕ್ತಾ ಇದ್ರು ಹೌದಾ ನಮ್ಗೆ ಗೊತ್ತಿಲ್ಲ ಚೆಕ್ ಮಾಡ್ತೀವಿ ಅಂತಾರೆ. ಏನ್ ಮಾಡ್ತೀರಾ?
ಸರ್ ಇವ
We are helpless.
ಹೌದು ಸರ್, ಇವಾಗ
ಈಗ ಏನ ಪ್ರಾಬ್ಲಮ್ ಆಗ್ತಿರೋದಂದ್ರೆ ಜನಕ್ಕೆ, ಜನ ಪ್ರಾಬ್ಲಮ್ ಅಂದ್ರೆ ಪಾಪ ಲೋಕಲ್ ಜನ ಪಾಪ ಎದುರಾಕಕ್ಕಾಗಲ್ಲ. ಯಾಕಂದ್ರೆ ಒಂದೊಂದ್ ಮನೇನು ದೂರ ದೂರ ಇರೋದ್ರಿಂದ ಒಂದ್ ಐನೂರು ಜನ ನಿಮ್ ಮನೆ ಹತ್ರ ಬಂದ್ ಗಲಾಟೆ ಮಾಡಿದ್ರೆ ನೀವು ಫ್ಯಾಮಿಲಿ ಎದುರ್ಕೋತಾರೆ, ಅಯ್ಯೋ ಇದ್ ಯಾಕಪ್ಪ ನಮಗೆ ಅಂದ್ಬಿಟ್ಟು. ಸೊ ನಾವುಗಳು ಆಚೆಯಿಂದ ಇಲ್ಲ ತಡೀರಿ ಮಾಡ್ ಮಾಡಕ್ ಹೋದಾಗ ಇದು ಬೇರೆ ತರ ಸುತ್ತತ್ತೆ. ಸೊ ಸಮ್ವೇರ್ ವೆಸ್ಟರ್ನ್ ಘಾಟ್ಸ್ ನಾವು ಹೆಂಗಾರು ಉಳ್ಸ್ಕೋಬೇಕು. We are ready to give our life for country, and ನಮ್ ಕಂಟ್ರಿ ಇಂಪಾರ್ಟೆಂಟ್ ಇರ್ಬೇಕಂದ್ರೆ ನಮ್ ವೆಸ್ಟರ್ನ್ ಘಾಟ್ಸ್ ಬೇಕು.
ಹಾ ಸರ್, ಇನ್ನೊಂದು ನೀವು ಆಗ್ಲೇ ಮಾತಾಡುವಾಗ ಇನ್ನೊಂದು ಮಾತು ಹೇಳಿದ್ರಿ, ಪಶ್ಚಿಮ ಘಟ್ಟದಲ್ಲಿ ಇಲ್ಲಿವರೆಗೂ ಆಗಿರೋದು ಏನು ಅಭಿವೃದ್ಧಿ ಎಲ್ಲ ಸಾಕು, ಇನ್ಮೇಲೆ ಬೇಡ ಅಂತ. ಸೊ ಒಂದು ಅದ್ ಅಟ್ the same time ಇವಾಗ ನೋಡಿ, ನೀವು ಈಗಲೇ ಪ್ರಸ್ತಾಪ ಮಾಡಿದ ಹಾಗೆ ಆಗುಂಬೆ ಟನಲ್ ಯೋಜನೆ ಇದೆ, ಕೊಡಚಾದ್ರಿಗೆ ಕೇಬಲ್ ಕಾರ್ ಹಾಕೋ ಯೋಜನೆ ಇದೆ, ಜೋಗದಲ್ಲಿ five star hotels and cable car ಯೋಜನೆಗಳಿದೆ. ಈ ತರ ಅಂದ್ರೆ ಬಹಳ ಪ್ರಿಸ್ಟೀನ್ ಆದ ಎನ್ವೈರನ್ಮೆಂಟಲ್ ಹಾಟ್ಸ್ಪಾಟ್ಗಳಲ್ಲೇನೆ ಈ ತರದ ಯೋಜನೆಗಳನ್ನ ಪ್ಲಾನ್ ಮಾಡಿ ಈಗಾಗಲೇ they are in pipeline. So ಇವಾಗ ಕನಿಷ್ಠ ಈ ವಯನಾಡು, ಶಿರೂರು ಘಟನೆಗಳ ಬಳಿಕ ಅದು ಮಲೆನಾಡಿನ ಜನ ಮತ್ತೆ ಮಲೆನಾಡಿನ ಎಲ್ಲ ಪ್ರಜ್ಞಾವಂತರು ಕಂಪ್ಲೀಟ್ ಬ್ಲಾಂಕೆಟ್ ಬ್ಯಾನ್ ಅನ್ನು ಹಾಕಿ ನಮ್ಗೆ ಯಾವ ಅಭಿವೃದ್ಧಿನೂ ಬೇಡ ಅಂತ ಹೇಳುವಂತ ಕಾಲ ಬಂದಿದೆ ಅಂತ ನೀವು ಹೇಳ್ತೀರಾ ಸರ್?
ಹಂಡ್ರೆಡ್ ಪರ್ಸೆಂಟ್ ಈಗ ಜನನೇ ಮಾಡಿಸ್ಬೇಕು. ಯಾಕಂದ್ರೆ ನಾನು ಹೇಳ್ತೀನಲ್ಲ, ಅಲ್ಲಿ ಇನ್ವೆಸ್ಟ್ಮೆಂಟ್ ಆಗಿರೋದು ಆ ಕಡೆ ಎಲ್ಲ ಲ್ಯಾಂಡ್ ತಗೊಂಡಿದ್ದಾರಲ್ಲ, ಎಲ್ಲ ನಮ್ಮ ದೊಡ್ಡ ದೊಡ್ಡ ವ್ಯಕ್ತಿಗಳೇ, ಎಲ್ಲ ನಮ್ಮ ಮಿನಿಸ್ಟರ್ಗಳು ಎಂ ಪಿಗಳೇ ತಗೊಂಡಿರೋದು ಲ್ಯಾಂಡ್. ಅವ್ರು ಫೈವ್ ಸ್ಟಾರ್ ಹೋಟೆಲ್ ಏನಕ್ಕೆ ಮಾಡ್ತಿರೋದು ಜೋಗಳಿಗೆ? ಅವ್ರವ್ರದ್ದು ಪ್ರಾಪರ್ಟಿಗಳಿದೆ ಪಕ್ಕ, ಇದನ್ನೆಲ್ಲ ಮಾಡ್ಕೊಂಡ್ ಬರೋದು.
ಹೌದು, ಅದು ಖಾಸಗಿ ಕಂಪನಿ.
ಸೊ ಆಗ್ತಾ ಇರೋದು ಹಾಗೆ. So first is the politicians there in Shivamogga, they should be arrested for destroying our environment there. They are eco criminals ಅಂತ ಹೇಳ್ಬೇಕು. ಯಾಕಂದ್ರೆ ಈಗ್ಲೂ ಅವರು ಕೊಡಚಾದ್ರಿ ಕೇಬಲ್ ಕಾರ್ ಮಾಡ್ತಿದ್ದಾರಲ್ಲ, ಅವ್ರ ಏನಂದ್ರೆ ಮಾಡೇ ಮಾಡ್ತೀನಿ ಅಂದ್ಬಿಟ್ಟು ಒಬ್ರು ಎಂ ಪಿ
ಹ್ಮ್ ಹ್ಮ್
ನಿಂತ್ಕೊಂಡು ಮಾಡೇ ಮಾಡ್ತೀನಿ ನಿಂತ್ಕೊಂಡಾರೆ. ಈಗ ಜನ ಸಾಯ್ತಿದ್ದಾರೆ, ಈಗ್ಲೂ ಮಾಡ್ಬೇಕು ನಿಂತ್ಕೊಂಡ್ರೆ ಈ ಮನುಷ್ಯನ್ಗೆ ಏನ್ ತಲೆ ಇದ್ಯಾ? ಇವರೆಲ್ಲ ಯೋಗ್, ಇವರೆಲ್ಲ ಮನುಷ್ಯರ ಬೇರೆ ತರ ಇದು ಇವ್ರನ್ನ ಕೇಳ್ಬೇಕು, ಸ್ಪೀಶೀಸ್ ಬೇರೆ ಸ್ಪೀಶೀಸ್, ಬೇರೆ ದುಡ್ಡು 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 ಎಷ್ಟ್ ದುಡ್ಡ್ರಿ ಬೇಕು ಇವ್ರಿಗೆ?
ಕೋಟಿ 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 ಇಟ್ಕೊಂಡಿದ್ದಾರೆ. ಕರಪ್ಷನ್ ಬಿಡಿ, ಹಾಳಾಗೋಗ್ಲಿ, ಕೋಟಿ ಕೋಟಿ ಮಾಡ್ಕೊಂಡು ಇನ್ನ ದುಡ್ಡು ಮಾಡ್ಬೇಕು, ಎನ್ವೈರ್ಮೆಂಟ್ ನ ಹಾಳು ಮಾಡ್ಕೊಂಡು ಬೇರೆ ಕಡೆ ಬಿಸ್ನೆಸ್ ಮಾಡ್ಲಿ ಅವರು. ಟಾಟಾ ಬಿರ್ಲಾ ತರ ಬಿಸ್ನೆಸ್ ಮಾಡ್ಕೊಂಡು ದುಡ್ಡು ಮಾಡ್ಲಿ. ಬೇರೆ ಇದನ್ನೇ ನಾವು ನಮ್ಮ ಪರಿಸರನ ಹಾಳು ಮಾಡ್ಕೊಂಡು ಕೂತ್ಕೊಂಡ್ರೆ, ನೀವು ಅಲ್ಲಿ ನೋಡಿ ಜೋಗಳು ನೀವ್ ಹೇಳ್ದಂಗೆ ಫೈವ್ ಸ್ಟಾರ್ ಹೋಟ್ಲ್ ಬರ್ತಿದೆ, ಆ ಕಡೆ ಒಂದ್ ಫೈವ್ ಸ್ಟಾರ್ ಬಂದ್ರೆ ಎಲ್ಲಾ ತರ ಆಕ್ಸಿಲರಿ ಡೆವಲಪ್ಮೆಂಟ್ ಹಾಗೆ ಆಗತ್ತೆ, ಬೇರೆ ಬೇರೆ ಇಂಡಸ್ಟ್ರೀಸ್ ಬಂದೇ ಬರುತ್ತೆ, ಎಂಟರ್ಟೈನ್ಮೆಂಟ್ ಹಬ್ಸ್.
ಹೌದು
ಈ ಈ ಈ ಸಂದರ್ಭದೊಳಗೆ ನಾವ್ ಅದೆಲ್ಲ ಮಾಡಬಾರ್ದು, ಯೋಚಿಸ್ಬೇಕು. ನಮ್ಮ ಪೊಲಿಟಿಷಿಯನ್ಸ್ಗೆ ನಾವು ಬುದ್ಧಿ ಹೇಳ್ಕೊಡ್ಬೇಕು, ಸ್ವಾಮಿ ಸಾಕಾಗಿದೆ ನಿಮ್ದು, ಸಾಕು, ನೀವು ಹೊಟ್ಟೆ ತುಂಬಿದೆ, ದಯವಿಟ್ಟು ನಮ್ ಕಾಡನ್ನ ಬಿಟ್ಬಿಡಿ, ಪರಿಸರ ಉಳಿಸಿ, ನಮ್ಮ ಫ್ಯೂಚರ್ ಜನರೇಷನ್, ನಮ್ಮ ಮಕ್ಕಳು, ನಮ್ಮ ಮಕ್ಕಳ ಮಕ್ಕಳನ್ನ ಉಳ್ಸ್ಕೋಬೇಕಂದ್ರೆ ನಮ್ ಪರಿಸರ ಬೇಕು ಅಂದ್ಬಿಟ್ಟು. ಯಾಕಂದ್ರೆ we are already gone beyond redemption as far as environment is concerned. Climate emergency ಆಗಿ ಎಕ್ಸ್ಟ್ರೀಮ್ ಕ್ಲೈಮೇಟ್ ಇವೆಂಟ್ಸ್ ಬಂದು ಎಲ್ರು ಹೊಡಿತಿದ್ರು, not just India, across the world. But ನಮ್ಗೆ ಇರೋದು ಪ್ರಾಬ್ಲಮ್ಸ್ ಏನಂದ್ರೆ ಜಾಸ್ತಿ ಇರೋದು ನಮ್ಗೆ ಇಶ್ಯೂಸ್. ಸೊ ಈಗ ಜನ ನಿಂತ್ಕೊಂಡು ದಯವಿಟ್ಟು ಸಾಕಾಗಿದೆ ಹೇಳ್ಬಿಟ್ಟು ಜನನೇ ಮಾತಾಡ್ಬೇಕು. ನಾವ್ ಈಗ್ಲೂ ತೊಂಬತ್ ಪೈಸಾ ಅವ್ರು ಇಟ್ಕೋತಾರ, ಹತ್ತು ಪೈಸಾ ನಾವ್ ತಗೋತೀನಂದ್ರೆ ನಿಮ್ ಮಕ್ಕಳಿಗೆ ತೊಂದ್ರೆ, ನಿಮ್ ಮಕ್ಕಳ ಮಕ್ಕಳಿಗೂ ತೊಂದ್ರೆ ಆಗುತ್ತೆ ಜನರೇಷನ್ಸ್.
ಸರ್, ಕೊನೆಯದಾಗಿ ಈ ಪಶ್ಚಿಮ ಘಟ್ಟಗಳ ರಕ್ಷಣೆ ಅಂತ ಬಂದಾಗ ಸಾಮಾನ್ಯವಾಗಿ ಪಶ್ಚಿಮ ಘಟ್ಟ ವ್ಯಾಪ್ತಿಯ ಮಲೆನಾಡಿನ ಜನರು ಮಾತ್ರ ಬೀದಿಗಿಳಿಯುವ ಸ್ಥಿತಿ ಇದೆ ಕರ್ನಾಟಕದಲ್ಲಿ. ಆದ್ರೆ ಪಶ್ಚಿಮ ಘಟ್ಟಗಳು ಇಡೀ ಕರ್ನಾಟಕ, ಇಡೀ ದಕ್ಷಿಣ ಭಾರತಕ್ಕೆ ಮಳೆ, ಒಂದು ಶುದ್ಧ ಹವಾಮಾನ, ಶುದ್ಧ ಗಾಳಿ, ಒಂದು ಹವಾಮಾನದ ಸಮತೋಲನ, ಹೀಗೆ ಬಹಳ ಬಹಳ ವಿಷಯದಲ್ಲಿ ಇಡೀ ದಕ್ಷಿಣ ಭಾರತಕ್ಕೆ ಬಹಳ ಭಾರತಕ್ಕೆ ಬಹಳ ನಿರ್ಣಾಯಕವಾದ ಘಟ್ಟಗಳು. ಸೊ ಈ ವಿಷಯದಲ್ಲಿ ಇಂಥ ಸೂಕ್ಷ್ಮ ವಿಷಯಗಳು ಬಂದಾಗ ರಕ್ಷಣೆ ಅಂತದ್ದು, ಈ ಸರ್ಕಾರದ ಯೋಜನೆಗಳ ನಿಲ್ಲಿಸಿ ಅಂತ ಕೂಗು ಎತ್ತುವಂತ ಸಂದರ್ಭ ಬಂದಾಗ ಇಡೀ ಕರ್ನಾಟಕದ ಜನ ಇವ್ರ ಜೊತೆ ಜ ದನಿಗೂಡಿಸ್ಬೇಕಾಗತ್ತೆ ಅಲ್ವಾ?
ಮಾಡ್ಲೇಬೇಕು. ಈಗ ಕುತ್ತಿಗೆಗೆ ಬಂದಿದೆ, ಯಾಕಂದ್ರೆ ಎಲ್ಲ ನೋಡ್ತೀವಿ ಈಗ ಹೇಗೆ ನೀರ್ ಕುಡಿಯಕ್ಕೆ ಇರ್ಲಿಲ್ವೋ, ಗ್ರೌಂಡ್ ವಾಟರ್ ಇರ್ಲಿಲ್ಲ, ಗ್ರೌಂಡ್ ವಾಟರ್ ಡ್ರೈ ಆಗ್ಬಿಡ್ತು. ನಿಮಗೆ ಏನೋ ಒಂದ್ ಸ್ವಲ್ಪ ಕೆ ಆರ್ ಎಸ್ ಅಲ್ಲಿ ನೀರಿತ್ತು, ಕಬಿನಿ ನೀರಿತ್ತು, ಬೆಂಗಳೂರು ನೀರ್ ಬಂತು. ಬೆಂಗಳೂರವ್ರು ಹೇಗಂದ್ರೆ, ಅಯ್ಯೋ ಅದು ಪಶ್ಚಿಮ ಘಟ್ಟ ಇರೋದು ಅಷ್ಟ್ ದೂರ, ನನಗೂ ಅದಕ್ಕೆ ಏನ್ ಸಮಾಚಾರ ಅಂದ್ಬಿಟ್ಟು. ಬೆಂಗಳೂರು ಎಷ್ಟು ಮಟ್ಟಕ್ಕಿದ್ದಾರೆ ಅಂದ್ರೆ ಬುದ್ಧಿವಂತರು, ನೂರ್ ಮರ ಕಡಿತಾರೆ ಅಂದ್ರೆ ಯಾವ್ದೋ ಸ್ಟೀಲ್ ಬ್ರಿಡ್ಜ್ಗೆ ಎಂಟ್ ಸಾವಿರ ಜನ ಬರ್ತಾರೆ. ನೀವು ಪಶ್ಚಿಮ ಘಟ್ಟದಾಗ ಇಪ್ಪತ್ತೇಳು ಲಕ್ಷ ಮರ ಕಡಿತೀರ ಅಂದ್ರೆ ನಲ್ವತ್ ಜನ ಬರ್ತಾರೆ. ಇದು ಬೆಂಗಳೂರವ್ರ ಆಟಿಟ್ಯೂಡ್. ಇವ್ರಿಗೆ ನಾನ್ ಯಾವತ್ತೂ ಹೇಳ್ತೀನಲ್ಲ, ಇಲ್ಲಿ ಕೊಲೆಯಾಗ ನೀರ್ ಬರ್ಬಾರ್ದು, ಇವ್ರಿಗೆ ಆವತ್ತೇ ಬುದ್ಧಿ ಬರೋದು. ಪಶ್ಚಿಮ ಘಟ್ಟದಿಂದ ಏನ್ ಇಂಪಾರ್ಟೆಂಟ್ ಅರ್ಥ ಆಗ್ಬೇಕು.
ಇಂಪಾರ್ಟೆಂಟ್.
ಆಮೇಲೆ ಇದು ಬೇರೆ ಬೆಂಗಳೂರವರಲ್ಲ, ಇಡೀ ಕರ್ನಾಟಕ ನಿಂತ್ಕೊಂಡು ಎಲ್ಲ ಇದು ಆ ಕಡೆ ಪಶ್ಚಿಮ ಘಟ್ಟ ಸಾವಿರದ ಆರ್ನೂರು ಇದುಗಳಿದೆ ಸ್ಕ್ವೇರ್ ಕಿಲೋಮೀಟರ್ಸ್. ಎಲ್ಲಾ ಕಡೆಗೂ ನಾವು ಮಹಾರಾಷ್ಟ್ರಗೂ ಹೇಳ್ಬೇಕು, ಗುಜರಾತ್ಗೆ ಹೇಳ್ಬೇಕು, ಕೇರಳಗೆ ಹೇಳ್ಬೇಕು, ತಮಿಳ್ನಾಡು ಹೇಳ್ಬೇಕು.
ಹೌದು
Not even one inch should be destroyed. ಈಗ ಆ ತರ ಸಿಚುವೇಶನ್ ಬಂದಿದೆ. ಆಟಿಟ್ಯೂಡ್ ಏನಂದ್ರೆ ಪಾಪ ಲೋಕಲ್ ಜನ ಪರದಾಡ್ತಿದ್ದಾರೆ. ನಮ್ಗೆ ಗೊತ್ತು ರೈತರಿಗೆ ಎಷ್ಟು ತೊಂದರೆ ಆಗ್ತಿದೆ. ಬಟ್ ಈಗ ನಿಮ್ಗೆ ಆರ್ಕೆನಟ್ ಹೋಗಿದೆ, ನಿಮ್ ಕಾಫಿ ಹೋಗಿದೆ, ನಿಮ್ಗೆ ಯಾವ್ದು ಬೇಡಕ್ ಬಿಟ್ಟಿಲ್ಲ.
ಹೌದು.
ಎಷ್ಟು ತೊಂದ್ರೆ ಅವ್ರಿಗೆ ನಮ್ಗೆ ಅರ್ಥ ಆಗತ್ತೆ, ನೋವು ನೋವು ಇರುತ್ತೆ ಅವ್ರಿಗೆ. ಸೊ ಈ ತರ ಇರ್ಬೇಕಾದ್ರೆ ನಾವು ಅವ್ರ ಜೊತೆ ಸಾಥ್ ಕೊಟ್ಬಿಟ್ಟು ಅವ್ರ ಮುಂದಕ್ಕೆ ಏನೋ ಅಪಾಯ ಆಗ್ಬಾರ್ದು. ಯಾಕಂದ್ರೆ ಅವ್ರ ಕಡೆಯಿಂದ ನಮ್ಗೆಲ್ಲ ಬರೋದು, ಬೆಂಗಳೂರವ್ರಿಗೆಲ್ಲ ಇಲ್ಲಿ ಬರೋದೇನು, ಏನ್ ಅಲ್ಲಿ ಬೇರೆ ಕಡೆ ಬೆಳೆಸಿದ್ ಇಲ್ಲಿ ಬರ್ತಿದೆ, ನಾವು ಹೊಟ್ಟೆ ತುಂಬಿಸ್ಕೊಳಕ್ಕೆ ದುಡ್ಡು ಕೊಡ್ತೀವಿ, ತಗೋತೀವಿ, ಅದ್ ಎಲ್ಲಿಂದ ಬರ್ತಿದೆ? ಸೊ ಅದು ನಿಂತೋಗುತ್ತೆ. ಒಂದು ವಾಟರ್ ಸೆಕ್ಯೂರಿಟಿ ಆದ್ರೆ ಫುಡ್ ಸೆಕ್ಯೂರಿಟಿ ಆಗೇ ಆಗತ್ತೆ. ಫುಡ್ ಸೆಕ್ಯೂರಿಟಿ ಆಗಾದ್ರೆ ಹೆಲ್ತ್ ಸೆಕ್ಯೂರಿಟಿ, ಹೆಲ್ತ್ ಸೆಕ್ಯೂರಿಟಿ ಅಂದ್ರೆ ನಿಮ್ಗೆ ಮಶಾನ ಒಳಗ್ ಜಾಗ ಇರಲ್ಲ. ನಮ್ಮ ಕೋವಿಡ್ ಆಯ್ತಲ್ಲ, ಆ ಟೈಮೊಳಗೆ ಬರಿಯಲಕ್ ಜಾಗ ಇರ್ಲಿಲ್ಲ, ಸುಡಕ್ ಜಾಗ ಇರ್ಲಿಲ್ಲ. ಸೊ ಇದು ಕೋವಿಡ್ ಅಲ್ಲ, ಕೋವಿಡ್ಗಿನ ಒಂದ್ ತೌಸಂಡ್ ಟೈಮ್ ಜಾಸ್ತಿ ಆಗತ್ತೆ ತೊಂದರೆಗಳು. ಸೊ ಜನ ಈಗ ಎದ್ಬಿಟ್ಟು ದಯವಿಟ್ಟು ಎಲ್ಲರೂ, ನಾನ್ ಬೇಡ್ಕೋತೀನಿ ಜನಕ್ಕೆ ಎಲ್ಲರಿಗೂ, ದಯವಿಟ್ಟು ಈಗಾದ್ರೂ ಎಚ್ಚರಿಕೆ ಆಗ್ಲಿ. ಬಂದು ನೀವು ನಿಮ್ ನಿಮ್ ಪೊಲಿಟಿಷಿಯನ್ಸ್, ಲೋಕಲ್ ಲೀಡರ್ಸ್ಗೆ, ನಿಮ್ ಪಂಚಾಯತ್ ಇರ್ಲಿ, ನಿಮ್ ಲೋಕಲ್ ಎಂ ಎಲ್ ಎ ಇರ್ಲಿ, ನಿಮ್ಮ ಎಂ ಪಿ ಇರ್ಲಿ, ನೀವು ಮಾತಾಡ್ಬೇಕು ಈಗ. ದಯವಿಟ್ಟು ಸಾಕಾಗಿದೆ. ಡೆವಲಪ್ಮೆಂಟ್ ಆಗ್ಲಿ, ಎಲ್ರಿಗೂ ಖುಷಿನೇ. ಡೆವಲಪ್ಮೆಂಟ್ ಆ ಲೋಕಲ್ ಏರಿಯಾಸ್ ಮಾಡ್ಕೊಡ್ಲಿ. ಈಗ ನಾನ್ ಪಶ್ಚಿಮ ಘಟ್ಟ ಓಡಾಕ್ ಓಡೋದ್ ಕಡೆ ಎಲ್ಲ ಪಾಪ ಅವ್ರಿಗೆ ಏನೂ ಇಲ್ಲ. ಒಂದೊಂದ್ ಮನೆ ದೂರ ದೂರ ಇದೆ, ಒಬ್ಬೊಬ್ರು ಐದ್ ಕಿಲೋಮೀಟರ್ ನಡ್ಕೊಂಡ್ ಬರ್ತಾರೆ ಅಂದ್ಬಿಟ್ಟು. ಅಂತಂತ ಕನೆಕ್ಟಿವಿಟಿ ಕೊಡಿ ಅವ್ರಿಗೆ, ಅವ್ರಿಗೆ ಲೋಕಲ್ ಹಾಸ್ಪಿಟಲ್ ಕೊಡಿ, ಅಮ್ಯುನಿಟೀಸ್ ಕೊಡಿ. ಸೊ ನಾವೆಲ್ಲ ಸೇರ್ ನಿಂತ್ಕೊಂಡು ಮಾಡ್ಕೋಬೇಕು.
ರಸ್ತೆ, ಕುಡಿಯೋ ನೀರು, ಇಂಥ ವಿಷಯದಲ್ಲಿ ಯಾರೂ ವಿರೋಧ ಮಾಡಲ್ಲ.
ಆ ಏನಿಲ್ಲ ಅವ್ರಿಗೆ, ಏನಿಲ್ಲ ಅವ್ರಿಗೆ. ನಿಮ್ಗೆ ಸುವೇಜ್ ಇಲ್ಲ, ನಿಮ್ಗೆ ಕುಡಿಯೋ ನೀರಿಲ್ಲ, ಎಲ್ಲ ನೀವೇ ಮೈಂಟೈನ್ ಮಾಡ್ಕೊಂಡಿರ್ಬೇಕಲ್ಲಿ. ಸೊ ನಮ್ಗೆಲ್ಲ ಅರ್ಥ ಆಗತ್ತ ಅವ್ರ ನೋವು. ನಾವ್ ಅವ್ರ ಕೇಳ್ಕೊಳ್ಳೋದು, ನೀವು ದಯವಿಟ್ಟು you express, ನೀವೆಲ್ಲ ಸ್ವಲ್ಪ ಮಾತಾಡಕ್ ಶುರು ಮಾಡಿ. ಲಾಸ್ಟ್ ಟೈಮ್ ನಾವ್ ಬಂದು ಸ್ವಲ್ಪ ಬೇಜಾರಾಗಿ ಬಂದ್ವಿ ನಾವು, ಯಾಕಂದ್ರೆ ಇದು ನಮ್ ಪಕ್ಷ, ಇದು ನಮ್ಮ ಗವರ್ಮೆಂಟ್ ಅನ್ನಕ್ಕೆ ಮಾತು ನಿಲ್ಸ್ಬೇಕು ಈಗಲೂ. ಅದು let us change for the good of people, for the future generations ಅಂತ ನಾನು ಕೇಳ್ಕೊತೀನಿ.
Okay sir, hope hope they will understand. Thank you sir, thank you very much.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.